ಕಳೆದ ಹತ್ತು ವರ್ಷಗಳುದ್ದಕ್ಕೂ ಬಿಜೆಪಿ ಹೇಳ್ತಾ ಬಂದಿದ್ದು ಮೋದಿ ಸರ್ಕಾರ ಅಂತಾನೆ. ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗಳನ್ನ ಎದುರಿಸಿದ್ದು, ಗೆದ್ದಿದ್ದು ಮೋದಿ ಹೆಸರಲ್ಲೇ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯುದ್ದಕ್ಕೂ ಬಿಜೆಪಿಯದ್ದು ಬರೀ ಮೋದಿ ಮಂತ್ರಾನೆ. ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಕೊಟ್ಟ ಗ್ಯಾರಂಟಿಗೂ ಮೋದಿ ಗ್ಯಾರಂಟಿ ಅಂತಾನೆ ಪ್ರಚಾರ ಮಾಡಿದ್ದು. ಹಾಗಾದರೆ ಈ ಬಾರಿ ಬಿಜೆಪಿ ಸೀಟುಗಳಲ್ಲಿ ಆಗಿರುವ ಭಾರೀ ಇಳಿಕೆಗೆ ಯಾರು ಹೊಣೆ? ಮೋದಿ ಸಂಪುಟದ ಹದಿನೆಂಟು ಪ್ರಭಾವಿ ಸಚಿವರು ಸೋತಿರೋದು ಯಾರ ಸೋಲು? ಈ ಬಾರಿಯ ಚುನಾವಣೆಯಲ್ಲಿ ದೇಶದ ಹಲವೆಡೆ ಮೋದಿ ಅಲೆ ಕೆಲಸ ಮಾಡಿಲ್ಲ ಎಂಬುದು ಸ್ಪಷ್ಟವಾಗಿ ಎದ್ದು ಕಂಡಿದೆ. ಬಿಜೆಪಿ ಕಳೆದ ಬಾರಿ ಗೆದ್ದುಕೊಂಡಿದ್ದ ಮುನ್ನೂರ ಮೂರು ಸೀಟುಗಳಿಂದ ಈ ಬಾರಿ ಇನ್ನೂರ ನಲವತ್ತಕ್ಕೆ ಕುಸಿದು ಹೋಗಿದೆ. ಇದಕ್ಕಿಂತಲೂ ಕುತೂಹಲಕಾರಿ ಹಾಗೂ ಅಷ್ಟೇ ಮಹತ್ವದ ಅಂಕಿಅಂಶವನ್ನ ಈಗ ನಿಮ್ಮ ಮುಂದಿಡ್ತಿದ್ದೇವೆ. ಬಿಜೆಪಿ ಕಳೆದ ಬಾರಿ ಗೆದ್ದುಕೊಂಡಿದ್ದ ಮುನ್ನೂರ ಮೂರರಲ್ಲಿ ಈ ಬಾರಿ ತೊಂಬತ್ತೆರಡು ಸೀಟುಗಳಲ್ಲಿ ಅಂದ್ರೆ ಮೂವತ್ತು ಶೇಕಡದಷ್ಟು ಸೀಟುಗಳಲ್ಲಿ ಸೋಲು ಕಂಡಿದೆ. ಬಿಜೆಪಿ ವಿರುದ್ಧ ದೇಶದ ವಿವಿಧೆಡೆ ಆಡಳಿತ ವಿರೋಧಿ ಅಲೆ ಇತ್ತು ಎಂಬುದಕ್ಕೆ ಇದು ದೊಡ್ಡ ಪುರಾವೆ. ಆದರೆ ಬಿಜೆಪಿ ಈ ಬಾರಿ ಹೊಸದಾಗಿ ಮೂವತ್ತೆರಡು ಸೀಟುಗಳನ್ನ ಗೆದ್ದಿದ್ದರಿಂದ ಅದು ತೀವ್ರ ಹಿನ್ನಡೆಯ ನಡುವೆಯೂ ಚೇತರಿಸಿಕೊಂಡಿದೆ. ಡಬಲ್ ಇಂಜಿನ್ ಡಬಲ್ ಇಂಜಿನ್ ಎಂದು ಬಿಜೆಪಿ ಅಬ್ಬರದ ಪ್ರಚಾರ ಮಾಡುತ್ತಿದ್ದ ರಾಜ್ಯಗಳಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನಗಳನ್ನ ಕಳೆದುಕೊಂಡಿದೆ. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ ಎಂಬತ್ತರಲ್ಲಿ ಅರವತ್ತ ನಾಲ್ಕು ಸೀಟುಗಳನ್ನ ಎನ್ಡಿಎ ಗೆದ್ದುಕೊಂಡಿತ್ತು. ಆದರೆ ಈ ಬಾರಿ ಈ ಸಂಖ್ಯೆ ಮೂವತ್ತಾರಕ್ಕೆ ಬಿದ್ದು ಹೋಗಿದೆ. ಅಯೋಧ್ಯೆಯಲ್ಲೇ ಬಿಜೆಪಿ ಮುಗ್ಗರಿಸಿದೆ. ಅದರ ಸುತ್ತಮುತ್ತಲ ಐದು ಜಿಲ್ಲೆಗಳಲ್ಲೂ ಬಿಜೆಪಿಗೆ ಸೋಲಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಕಳೆದ ಬಾರಿ ಎನ್ಡಿಎ ನಲವತ್ತೆಂಟರಲ್ಲಿ ನಲವತ್ತೆರಡು ಕ್ಷೇತ್ರಗಳಲ್ಲಿ ವಿಜಯ ಕಂಡಿತು. ಆದರೆ ಈ ಬಾರಿ ಈ ಸಂಖ್ಯೆ ಹದಿನೇಳಕ್ಕೆ ಕುಸಿದಿದೆ. ಕಳೆದ ಬಾರಿ ಬಿಜೆಪಿ karnataka ದಲ್ಲಿ ಇಪ್ಪತ್ತೈದು ಸೀಟು ಮತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದಿದ್ದ ಸುಮಲತಾ ಅಂಬರೀಶ್ ಅವರನ್ನ ಸೇರಿಸಿ ಇಪ್ಪತ್ತಾರು ಸೀಟುಗಳನ್ನ ಪಡೆದಿತ್ತು. ಮತ್ತೆ ಎನ್ಡಿಎ ಸೇರಿದ ಜೆಡಿಎಸ್ ಅನ್ನ ಸೇರಿಸಿಕೊಂಡರೆ ಇಪ್ಪತ್ತೇಳು. ಆದರೆ ಈ ಬಾರಿ ಎನ್ಡಿಎ ಒಕ್ಕೂಟಕ್ಕೆ karnataka ದಲ್ಲಿ ಹತ್ತೊಂಬತ್ತು ಸೀಟುಗಳಲ್ಲಿ ಮಾತ್ರ ಜಯಗಳಿಸಲು ಸಾಧ್ಯವಾಗಿದೆ. ಹರಿಯಾಣದಲ್ಲಿ ಕಳೆದ ಬಾರಿ ಹತ್ತರಲ್ಲಿ ಹತ್ತು ಸೀಟುಗಳನ್ನ ಗೆದ್ದುಕೊಂಡಿದ್ದ ಬಿಜೆಪಿ ಈ ಬಾರಿ ಐದು ಸೀಟುಗಳನ್ನ ಕಳೆದುಕೊಂಡಿದೆ. ರಾಜಸ್ಥಾನದಲ್ಲೂ ಕಳೆದ ಬಾರಿ ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಸೀಟುಗಳನ್ನ ಗೆದ್ದುಕೊಂಡಿದ್ದ ಬಿಜೆಪಿ ಈ ಬಾರಿ ಹನ್ನೊಂದು ಸೀಟುಗಳನ್ನ ಕಳೆದುಕೊಂಡಿದೆ. ಇನ್ನು ಮಣಿಪುರದಲ್ಲಿ ಎನ್ಡಿಎ ಕಳೆದ ಬಾರಿ ಎರಡರಲ್ಲಿ ಎರಡೂ ಸೀಟುಗಳನ್ನ ಗೆದ್ದುಕೊಂಡಿತ್ತು. ಆದರೆ ಈ ಬಾರಿಯಲ್ಲಿ ಎನ್ಡಿಎ ಧೂಳಿಪಟವಾಗಿದೆ. ಇನ್ನು ಬಿಹಾರದಲ್ಲಿ ಎನ್ಡಿಎ ಕಳೆದ ಬಾರಿ ನಲವತ್ತರಲ್ಲಿ ಮೂವತ್ತೊಂಬತ್ತು ಸೀಟುಗಳನ್ನ ಗೆದ್ದುಕೊಂಡಿತ್ತು. ಆದರೆ ಈ ಬಾರಿಯಲ್ಲಿ ಎನ್ಡಿಎ ಒಂಬತ್ತು ಸೀಟುಗಳನ್ನ ಕಳೆದುಕೊಂಡಿದೆ. ಇದು ಕೆಲವು ಪ್ರಮುಖ ರಾಜ್ಯಗಳ ಅಂಕಿಅಂಶಗಳು ಮಾತ್ರ. ಪ್ರಚಂಡ ಗೆಲುವು ಸಾಧಿಸುವಾಗ ಅದೆಲ್ಲ ಮೋದಿಯಿಂದ ಎಂದಾದ್ರೆ, ಈಗ ಇಷ್ಟು ಹಿನ್ನಡೆ ಆಗಿರುವಾಗ ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ಸು ಕಡಿಮೆಯಾಗಿರುವುದು ಹೌದಲ್ವಾ ಎಂಬ ಪ್ರಶ್ನೆ ಕೇಳಲೇಬೇಕಾಗುತ್ತದೆ. ಬಿಜೆಪಿ ವಿಷಯ ಮಾತ್ರ ಮಾತನಾಡೋದಾದ್ರೆ ಬಿಜೆಪಿಯನ್ನ ಈ ಬಾರಿ ಇನ್ನೂರ ನಲವತ್ತರಿಂದ ಇನ್ನೂ ಕುಸಿದು ಇನ್ನೂರೆಂಟಕ್ಕೆ ತಲುಪುವುದರಿಂದ ರಕ್ಷಿಸಿದ್ದು ಅವರ ಎದುರಾಳಿಗಳು ಎಂದರೆ ತಪ್ಪಲ್ಲ. ಬಿಜೆಪಿ ಈ ಬಾರಿ ಹೊಸದಾಗಿ ಗೆದ್ದುಕೊಂಡ ಮೂವತ್ತೆರಡು ಸೀಟುಗಳಲ್ಲಿ ಬಹುಪಾಲು ಸೀಟುಗಳು ಬಿಜೆಪಿ ತನ್ನ ಬಲದಲ್ಲಿ ಗೆದ್ದಿದ್ದಲ್ಲ, ಬದಲಾಗಿ ತನ್ನ ಎದುರಾಳಿಗಳ ವಿರುದ್ಧ ಆಯಾ ರಾಜ್ಯಗಳಲ್ಲಿದ್ದ ಜನಾಕ್ರೋಶದ ಕಾರಣದಿಂದ ಗೆದ್ದಿದೆ ಎಂಬುದು ಅಂಕಿಅಂಶಗಳಿಂದ ಸಾಬೀತಾಗುತ್ತಿದೆ. ಮುಖ್ಯವಾಗಿ ಒಡಿಶಾ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಬಿಜೆಪಿ ಈ ರೀತಿಯಲ್ಲಿ ಲಾಭ ಗಳಿಸಿದೆ. ಕಳೆದ ಬಾರಿ ಒಡಿಶಾದಲ್ಲಿ ಕೇವಲ ಎಂಟು ಸೀಟುಗಳನ್ನು ಗೆದ್ದುಕೊಂಡಿದ್ದ ಬಿಜೆಪಿ ಇಪ್ಪತ್ತಕ್ಕೆ ಏರಿದೆ. ಆಂಧ್ರ ಪ್ರದೇಶದಲ್ಲಿ ಕಳೆದ ಬಾರಿ ಒಂದು ಸೀಟನ್ನು ಗೆಲ್ಲಲು ವಿಫಲವಾಗಿದ್ದ ಬಿಜೆಪಿ ಈ ಬಾರಿ ಮೂರು ಸೀಟುಗಳನ್ನು ಗೆದ್ದುಕೊಂಡಿದೆ. ಅದಲ್ಲದೆ ಅದರ ಮಿತ್ರ ಪಕ್ಷ ಟಿಡಿಪಿ ಹದಿನಾರು ಸೀಟ್ ಮತ್ತು ಇನ್ನೊಂದು ಮಿತ್ರ ಪಕ್ಷ ಎರಡು ಸೀಟ್ಗಳನ್ನು ಗೆದ್ದುಕೊಂಡಿದೆ. ಆಂಧ್ರ ಹಾಗೂ ಒಡಿಶಾಗಳಲ್ಲಿ ಈ ಸೀಟುಗಳ ಗೆಲುವಿನ ಹಿಂದೆ ಕೆಲಸ ಮಾಡಿರೋದು ಪ್ರಧಾನಿ ಮೋದಿ ಅವರ ವರ್ಚಸ್ಸಲ್ಲ. ಇಪ್ಪತ್ತೈದು ವರ್ಷಗಳಿಂದ ನವೀನ್ ಪಟ್ನಾಯಕ್ ಅವರ ಆಡಳಿತದಿಂದ ಬೇಸತ್ತು ಹೋಗಿದ್ದ ಒಡಿಶಾ ಜನ ಅವರ ವಿರುದ್ಧ ಓಟು ಹಾಕಿದ್ದು ಬಿಜೆಪಿಗೆ ಭರ್ಜರಿ ಲಾಭ ತಂದಿದೆ. ಆಂಧ್ರ ಪ್ರದೇಶದಲ್ಲೂ ಜಗನ್ಮೋಹನ್ ರೆಡ್ಡಿ ಸರ್ಕಾರದ ವಿರುದ್ಧ ತಳಮಟ್ಟದಲ್ಲಿ ಇದ್ದಂತಹ ವ್ಯಾಪಕ ಆಡಳಿತ ವಿರೋಧಿ ಅಲೆ ಬಿಜೆಪಿಗೆ ಲಾಭದಾಯಕವಾಗಿದೆ. ಒಡಿಶಾ ಹಾಗೂ ಆಂಧ್ರದಲ್ಲಿ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳು ಬಾಚಿಕೊಂಡ ಈ ನಲವತ್ತೊಂದು ಸೀಟುಗಳೇ ಈಗ ಅದು ಇನ್ನಷ್ಟು ಹೀನಾಯವಾಗಿ ಸೋಲೋದನ್ನ ತಪ್ಪಿಸಿದೆ. ಹಾಗಾಗಿ ಈಗ ಏಳುವ ಪ್ರಶ್ನೆ ಏನಂದ್ರೆ, ಪ್ರಧಾನಿ ಮೋದಿಯವರ ಮೋಡಿ ಮೋದಿಯ ಮ್ಯಾಜಿಕ್ ನ ವ್ಯಾಲಿಡಿಟಿ ಎಕ್ಸ್ಪೈರ್ ಆಗಿದ್ಯಾ? ದೇಶದ ಜನರು ಸುಳ್ಳು ದ್ವೇಷವನ್ನ ಬಿಟ್ಟು ಅಭಿವೃದ್ಧಿಗಾಗಿ ಓಟು ನೀಡ್ತಾ ಇದ್ದಾರಾ? ಆಡಳಿತ ವಿರೋಧಿ ಅಲೆ ದೇಶದೆಲ್ಲೆಡೆ ಕಾಣ್ತಾ ಇದೆಯಾ? ಒಡಿಶಾ ಮತ್ತು ಆಂಧ್ರ ಪ್ರದೇಶದ ಜನರು ಆಯಾ ರಾಜ್ಯ ಸರ್ಕಾರಗಳ ವಿರುದ್ಧ ಮತ ಚಲಾಯಿಸಿ ಬಿಜೆಪಿ ಅಥವಾ ಎನ್ಡಿಎ ಸರ್ಕಾರಗಳನ್ನ ಚುನಾಯಿಸಿದ್ರ ಮತ್ತು ಅದೇ ಕಾರಣದಿಂದಾಗಿ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ವಿರುದ್ಧ ಓಟು ಮಾಡಿದ್ರ? ದೇಶದ ಜನರು ದ್ವೇಷ ಮತ್ತು ಧರ್ಮದ ಹೆಸರಿನಲ್ಲಿ ಓಟು ನೀಡೋದನ್ನ ಬಿಟ್ಟು ದುರಾಡಳಿತದ ವಿರುದ್ಧ ಓಟು ನೀಡ್ತಾ ಇದ್ದಾರಾ? ನಿರುದ್ಯೋಗ, ಬಡತನ, ಬೆಲೆ ಏರಿಕೆ ಇವೇ ಈ ಬಾರಿಯ ಚುನಾವಣಾ ವಿಷಯಗಳಾಗಿ ಆಡಳಿತಾರೂಢರನ್ನ ಕಾಡಿವೆಯೇ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದ ವೈಫಲ್ಯಗಳನ್ನ ತೋರಿಸಿ ವಿಕಾಸದ ಮಾತಾಡಿ ಮೋದಿ ಹಾಗೂ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದೇ ಹೊರತು ದ್ವೇಷ ಮತ್ತು ಧರ್ಮದ ಹೆಸರಿನಲ್ಲಿ ಅಲ್ಲ ಎಂಬುದು ಇಲ್ಲಿ ಗಮನಾರ್ಹ.